ತುಮಕೂರಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂಥ ಶ್ರೀ ಗುರುಕುಲ ಶಾಲೆಯಲ್ಲಿ ಸಂಭ್ರಮದಿಂದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಲಾಗಿದೆ. ತುಮಕೂರಿನ ಶ್ರೀ ಗುರುಕುಲ ಶಾಲೆಯ ವತಿಯಿಂದ ಸ್ವಾತಂತ್ರ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿರ್ತಕ್ಕಂತಹದ್ದು. 79ನೇ ಅದ್ದೂರಿ ಸ್ವಾತಂತ್ರ್ಯ ದಿನಾಚರಣೆಯ ಮಹೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಮುಂದಿನ ಪೀಳಿಗೆಗೆ ಈ ಒಂದು ಸ್ವಾತಂತ್ರ್ಯ ಕಾಪಾಡುವಂತಹ ಜವಾಬ್ದಾರಿ ನಮ್ದಾಗಿರ್ತಕ್ಕಂತಹದ್ದು. ಒಂದಿನ ಸ್ವಾತಂತ್ರ್ಯ ಆಚರಿಸುವುದಲ್ಲ, ಪ್ರತಿದಿನವೂ ಕೂಡ ಇದನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಏನು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಧು ಜೈನ್ ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ವಿದ್ಯಾರ್ಥಿಗಳು 79 ಬಾವುಟಗಳನ್ನು ಹಿಡಿದು ಮೆರವಣಿಗೆಯನ್ನ ಮಾಡೋದ್ರ ಮೂಲಕವಾಗಿ, ಅಂದ್ರೆ ಶ್ರೀ ಗುರುಕುಲ ಶಾಲೆಯಿಂದ ಹಿಡಿದು ನಗರದ ಟೌನ್ ಹಾಲ್ ವೃತ್ತದವರೆಗೂ ಕೂಡ ಮೆರವಣಿಗೆಯನ್ನ ಮಾಡೋದ್ರ ಮೂಲಕವಾಗಿ ಇದನ್ನ ಯಶಸ್ವಿಗೊಳಿಸಿರ್ತಕ್ಕಂತಹದ್ದು. ಪ್ರತಿ ವರ್ಷ ಕೂಡ ಒಂದೊಂದು ರೀತಿಯ ವಿಭಿನ್ನವಾಗಿರ್ತಕ್ಕಂಥ ಥೀಮನ್ನ ಇಟ್ಕೊಂಡು ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಕೂಡ ಈ ಬಾರಿ 79 ಬಾವುಟಗಳನ್ನ ಹಿಡಿದು ಮೆರವಣಿಗೆಯನ್ನ ಮಾಡಲಾಗಿದೆ. ಇಡೀ ದೇಶ ಉತ್ತಮವಾಗಿ ಬೆಳವಣಿಗೆ ಆಗಬೇಕು, ಆ ರೀತಿಯಲ್ಲಿ ಉತ್ತಮ ಪ್ರಜೆಗಳನ್ನ ನಿರ್ಮಾಣ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ದೇಶಭಕ್ತಿಯನ್ನ ಕೂಡ ಬೆಳೆಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ನಮ್ಮ ಶಾಲೆಯು ಕೂಡ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ ಈ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಧು ಜೈನ್.
ಎಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ವತಂತ್ರ ನಮ್ಮ ಹಕ್ಕು ಮಾತ್ರವಲ್ಲ, ಅದನ್ನು ಮುಂದಿನ ಪೀಳಿಗೆಗೆ ನಾವು ಅದನ್ನು ಕಾಪಾಡಿಕೊಂಡು ಮುಂದಿನ ಜನತೆಗೆ ಹೇಗೆ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಪ್ರತಿ ವರ್ಷ ಒಂದೇ ದಿವಸ ಆಚರಿಸೋದಲ್ಲ ಇದು ಸ್ವಾತಂತ್ರ್ಯೋತ್ಸವ, ಪ್ರತಿ ದಿವಸನೂ ಅದು ನಮಗೆ ಸ್ವತಂತ್ರನೇ. ಅದನ್ನು ಮುಂದಿನ ಪೀಳಿಗೆಗೆ ಹೇಗೆ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಅದ್ರ ಜೊತೆಗೆ ನಮ್ಮ ಶಾಲೆ 79 ಫ್ಲ್ಯಾಗ್ಗಳನ್ನ ಇಟ್ಕೊಂಡು ಪ್ರೊಸೆಷನ್ಗೆ ಹೋಗ್ತೀವಿ. ಒಂದೊಂದು ವರ್ಷ ಒಂದೊಂದು ವಿಭಿನ್ನ ರೀತಿಲಿ ಮಾಡಿರ್ತೀವಿ. ಹೋದ ವರ್ಷ ನಾವು ಟ್ಯಾಬ್ಲೋ ಮಾಡಿದ್ವಿ, ಅದ್ರೊಂದು ವರ್ಷ ಪೂರಾ ಶಾಲೆನೇ ಡೆಕೋರೇಷನ್ ಮಾಡಿದ್ವಿ. ಒಂದೊಂದು ವರ್ಷ ಒಂದೊಂದು ಥರ ಮಾಡ್ಕೊಂಡು ಹೋಗ್ತಿದ್ವಿ. ಪ್ರತಿ ವರ್ಷವೂ ಒಂದೊಂದು ಫ್ಲ್ಯಾಗ್ ಆ್ಯಡ್ ಆಗ್ತಾ ಇರುತ್ತೆ. ಅದು ಎಲ್ಲಿವರೆಗೂ ಆ್ಯಡ್ ಆಗಬೇಕು ಅಂತಂದರೆ ನೀನು ಅದಕ್ಕೆ ಎಣಿಕೆನೇ ಇರಬಾರ್ದು. ಅಲ್ಲಿವರೆಗೂ ಸ್ವತಂತ್ರವಾಗಿ ಇನ್ನ ನಮ್ಮ ಭಾರತ ಬೆಳವಣಿಗೆ ಆಗಿ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಆಶಯ. ಧನ್ಯವಾದಗಳು. ಇದು ನಮ್ಮ ಶಾಲೆಯಿಂದ ಟೌನ್ ಹಾಲ್ ಸರ್ಕಲ್ವರೆಗೂ ನಮ್ಮ ಪ್ರೊಸೆಷನ್ ಹೋಗುತ್ತೆ, ವಿತ್ ಬ್ಯಾಂಡ್ ಇದ್ರ ಜೊತೆಗೆ ಹೋಗುತ್ತೆ.
ಅಗತ್ಯ ಆಗಬೇಕು. ಇತ್ತೀಚಿನ ಮಕ್ಕಳಿಗೆ ಸ್ವತಂತ್ರೋತ್ಸವದ ಬಗ್ಗೆ ಅರಿವನ್ನ ಮೂಡಿಸುವಂತಹ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಜಾಗೃತಿಯ ಜಾಥಾವನ್ನು ನಡೆಸ್ತಾ ಇದ್ದೇವೆ. 79 ಫ್ಲಾಗ್ ಅನ್ನ ಹಿಡಿಯೋದ್ರ ಮೂಲಕವಾಗಿ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ, ನಡೆಸಲಾಗಿದೆ ಶ್ರೀ ಗುರುಕುಲ ಶಾಲೆಯಲ್ಲಿ ಅಂತ ಹೇಳಿ ಮಧು ಜೈನ್ ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.